Hi bro.
ಹಾ,
ರೀಲ್ಸ್ ಎಲ್ಲ ಬ್ಲಾಗರ್.
ಹೌದಾ?
ಇವ ಯಾರೇ? ಇವನು ಅವನು ಯಾರ್ಯಾರು ಬರ್ತಾರೋ ಮರ ಈ ಮನ್ಯಾಗ.
ದಯವಿಟ್ಟು ಫಾಲೋ ಮಾಡಿ, ಲೈಕ್ ಮಾಡಿ ಅಂತ ಬಿಡು.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
ಲೈಕ್ ಮಾಡಿ. ಹಳ್ಳಿ ಹುಡುಗ.
ಗಂಟೆ ಗಂಟೆ ಗಂಟೆ.
ಹಾ, ಗಂಟೆ ಹೊಡೀರಿ.
ಒಂದೂವರೆ ಗಂಟೆ.
ಗಂಟೆ ಹೊಡೀರಿ, ಗಂಟೆ ಹೊಡೀರಿ.
ಅಲ್ಲಿ ಬಂದ್ರೆ ಇನ್ನು
ವಯಸ್ಸಾದ್ಮೇಲೆ ಮದ್ವೆ ಆಗ್ತಿದ್ದೀರಾ, ಏನಂತೀರಾ?
ವಯಸ್ಸು ಬ್ಲಾಗ್ ಮಾಡ್ತಾನೆ ಗುರು, ನಿನ್ ಮರ್ಯಾದೆ ಕಳೀತಾನೆ. ಹಿಂಗೆಲ್ಲ ಇರಿಟೇಷನ್ ಮಾಡ್ಬೇಡ. ಸೊ, ದಯವಿಟ್ಟು ಮನೆಗೆ ಬರ್ಬೇಡ, ಬರ್ಬೇಡ, ಬರ್ಬೇಡ.
ಅಲ್ಲಿ ಇಲ್ಲೇ ವಯಸ್ಸಾದ ಮದುವೆ ಆದ್ರೆ ವರ್ಷ ಆದ್ಮೇಲೆ ಮಕ್ಳಾಯ್ತವೆ ನೋಡ್ಕೊಂಡು.
Congratulation brother, congratulation. Okay.
ಇವನು ಇವನು ನಾನು ಏಳು ಮೀಟ್ರಿ, ಇವನು ಹದಿನಾರು ಮೀಟ್ರಿ ಇವನು.
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ.
ಯಾರು ಅವ್ನ್ ಬಗ್ಗೆ ಮಾತುಕತೆ ಇಲ್ಲ, ಇಲ್ಲ ಬರೀ ರೋಮಾಂಚನ ಅಷ್ಟೇ.
ರೋಮಾಂಚನ. Super bro. Hi bro, ಏನು ಏನ್ ಮಾಡ್ತಿದ್ಯಾ?
ಮಗನ ನಾಮಕರಣಕ್ಕೆ ರೆಡಿ ಮಾಡ್ತಾ ಇದೀವಿ.
ಅದು ಮಾಯಿನೆಲೆ. ಆಹಾ, ಏನ್ ಚಂದ ತೆರೀತಿದ್ಯೋ. ನಿನ್ಗಿದ್ರನಾ ಸ್ಕೂಲಲ್ಲಿ ನಿಂಗೆ ಮೂರು ಜನ ಗರ್ಲ್ ಫ್ರೆಂಡ್ಸ್ ಇದ್ರಾ? ಇವನಿಗಿದ್ರ ಅಂತ ನೋಡ್ ಕೇಳು. ಏನಾ?
ಮೂರು ಜನ.
ನಾಲ್ಕು ಅಂದ್ರು.
ಶಂ ಶಂ ಗುಳಿ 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 ರಮ ಶಂ ಶಂ ಆರ ಪಿಕಾರ ಗುಳಿ ಗುಳಿ ಶಂ ಶಂ ಶಂ.
Next.
Dog and Jill in the hill, two fins in the water. Jack in the box is called Jacob coming after. Ring the bell, pushes in the bell, who put a rill, it's a Tommy till, who put it up, it's a Tommy short, who put it up, Tommy short. Baba love if having you. Yes, star, yes, star, Eva.
ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಈಗ ಆಲ್ರೆಡಿ ಎಲ್ಲ ಸೆಟಪ್ ಆಗ್ತಿದೆ. ನಾಳೆ ಫಂಕ್ಷನಿಗೆ ಆಲ್ಮೋಸ್ಟ್ Decoration ಎಲ್ಲ ಮಾಡ್ತೀರಿ. ತೊಟ್ಲಿಗೂ ಎಲ್ಲ ರೆಡಿ ಆಯ್ತಪ್ಪ. ತೊಟ್ಲು ಸಪ್ರೇಟ್ ಒಂದು ವಿಡಿಯೋ ಮಾಡ್ತೀನಿ. ಚೆನ್ನಾಗಿ ಮಾಡಿದ್ದಾನೆ ಆ್ಯಕ್ಚುಲಿ. ಉಪಾಧ್ಯಕ್ಷ, ಎಷ್ಟು ಟೈಮ್ ತೊಗೊಂಡ್ರಿ ಇದಿಷ್ಟು ಮಾಡೋಕ್ಕೆ?
ನಾಲ್ಕು ಅವರ್ ತಗೊಂಡ್ವಿ.
ನಾಲ್ಕು ಅವರ್ ತಗೊಂಡ್ಯಾ? ಹ್ಞೂ. ನಿಮ್ಮದು ಏನಿದು Decoration ಕಂಪ್ನಿ ಹೆಸರು ಅಂದರೆ?
S D H sounds and decorators.
Sounds and decorators. ನಾನು ಡಿಸ್ಕ್ರಿಪ್ಷನಲ್ಲಿ ನಿಮ್ಮ ನಂಬರ್ ಎಲ್ಲ ಹಾಕಿರ್ತೀನಿ. ನಮ್ಮ ವ್ಯೂವರ್ಸ್ ನೋಡಿ ನಿಮ್ಗೆ ಕಾಂಟ್ಯಾಕ್ಟ್ ಮಾಡಿದ್ರು ಮಾಡ್ಬೋದು. ಯಾವ ಎಲ್ಲ ಇವೆಂಟ್ಗಳಿಗೂ ನೀವು ಕೊಡ್ತೀರಲ್ಲ?
ಮಾಡ್ಕೊಡ್ತೀವಿ.
ಇವೆಂಟಿಗೂ ಮಾಡ್ಕೊಡ್ತೀರಿ ವಿತ್ ಡಿ ಜೆ ಲೈಟಿಂಗ್ಸ್ ಎಲ್ಲದು. ಓಕೆ.
ನಾಮಕರಣ, ಮದುವೆ, ಫಸ್ಟ್ ನೈಟ್ ಎಲ್ಲ ಎಲ್ಲ ಇವೆಂಟ್ನು ಮಾಡ್ಕೊಡ್ತೀವಿ.
ಹಾ ಹಾ ಹಾ
ಅಂದ್ರೆ ಇವೆಂಟ್ ಅಂದ್ರೆ Decoration ಪ್ಲಾನ್ ಎಲ್ಲ ಮಾಡ್ಕೊಡ್ತೀವಿ.
Decoration ಎಲ್ಲ ಮಾಡ್ಕೊಡ್ತೀರಾ? Okay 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 okay. Decoration next level.
Hair ಬಂದತಿ ಅನ್ನ.
ಜೋರಾಗಿ ಹೇಳ್ಬೇಕಾಕ.
ನೀ ಹೇಳವಿ, ಕೊಬ್ಬರಿ ಹೇರ್ ಬಂದೈತಿ ಅನ್ನ.
ಯು ಎಸ್ ಡಾಲರಾ? ಥರ ಒಳ್ಳೊಳ್ಳೆ ಮಜವಾಗಿರೋ ವಿಡಿಯೋ ಹಾಕ್ತಾ ಇರ್ತೀನಿ. ಅಲ್ಲಿವರೆಗೂ ಈ ಹಳ್ಳಿ ಹುಡುಗನ್ನ ಬೆಳೆಸಿ ಉಳಿಸಿ ಸಬ್ಸ್ಕ್ರೈಬ್ ಮಾಡಿ.